ನಮಸ್ಕಾರ ಎಲ್ರಿಗೂ, ನಾನು ಮೇಘನಾ ಚೇತನ್, PUBLIC INFORMER YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಕರ್ನಾಟಕದಲ್ಲಿ ಟಾಪ್ ಟೆನ್ ರೈಲ್ವೆ ಸ್ಟೇಷನ್ಗಳು ಯಾವುವು ಅಂತ ನೋಡೋಣ. ಇನ್ನು ಇದರ ರ್ಯಾಂಕಿಂಗ್ನ ನಾನು ಎಷ್ಟು ಪ್ಲ್ಯಾಟ್ಫಾರ್ಮ್ ಇದೆ ಮತ್ತು ಎಷ್ಟು ಟ್ರೈನ್ ಓಡಾಡುತ್ತೆ ಮತ್ತು ಅಲ್ಲಿ ಎಷ್ಟು ಜನ ಓಡಾಡ್ತಾರೆ ಅನ್ನೋದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. Number ten, Ballari railway station. ಒಟ್ಟು ಇಲ್ಲಿ ಆರು ಪ್ಲ್ಯಾಟ್ಫಾರ್ಮ್ಗಳಿದ್ದು ಪ್ರತಿದಿನ ನಲವತ್ತಾರು ಟ್ರೈನ್ಗಳು ಸಂಚಾರ ಮಾಡುತ್ತೆ. ಇನ್ನು ಈ ರೈಲ್ವೆ ಸ್ಟೇಷನ್ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿತ್ತು. Number nine, Mysuru junction. ಒಟ್ಟು ಇಲ್ಲಿ ಆರು ಪ್ಲ್ಯಾಟ್ಫಾರ್ಮ್ಗಳಿದ್ದು ಪ್ರತಿನಿತ್ಯ ಇಲ್ಲಿಂದ ಐವತ್ತ್ಮೂರು ಟ್ರೈನ್ಗಳು ಸಂಚರಿಸುತ್ತವೆ. ಇನ್ನು ಈ ರೈಲ್ವೆ ನಿಲ್ದಾಣವು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಪ್ರಾರಂಭವಾಗಿದೆ. Number eight, Belagavi junction. ಇಲ್ಲಿ ಒಟ್ಟು ನಾಲ್ಕು ಪ್ಲ್ಯಾಟ್ಫಾರ್ಮ್ಗಳಿದ್ದು ಪ್ರತಿನಿತ್ಯ ಇಲ್ಲಿಂದ ಒಟ್ಟು ಐವತ್ತಾರು ಟ್ರೈನ್ಗಳು ಸಂಚರಿಸುತ್ತವೆ. ಇನ್ನು ಈ ನಿಲ್ದಾಣವು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಪ್ರಾರಂಭವಾಗಿದೆ. Number seven, Raichur junction. ಒಟ್ಟು ಇಲ್ಲಿ ಮೂರು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದು ಪ್ರತಿದಿನ ತೊಂಬತ್ತಾರು ಟ್ರೈನ್ಗಳು ಸಂಚರಿಸುತ್ತವೆ. ಇನ್ನು ಈ ರೈಲ್ವೆ ನಿಲ್ದಾಣವು ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭವಾಗಿದೆ. Number six, Kalaburagi junction. ಇಲ್ಲಿ ಒಟ್ಟು ನಾಲ್ಕು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದು ಪ್ರತಿದಿನ ತೊಂಬತ್ನಾಲ್ಕು ಟ್ರೈನ್ಗಳು ಸಂಚರಿಸುತ್ತವೆ ಮತ್ತು ಈ ನಿಲ್ದಾಣವು ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭವಾಗಿದೆ. Number five, Tumakuru junction. ಇಲ್ಲಿ ಒಟ್ಟು ಐದು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದು ಪ್ರತಿದಿನ ಇಲ್ಲಿ ನೂರ ಎಂಟು ಟ್ರೈನ್ಗಳು ಸಂಚರಿಸುತ್ತವೆ. ಇನ್ನು ಇದರ ಸ್ಥಾಪನೆ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿಲ್ಲ. Number four, Shri Siddharudha Swamiji junction, Hubballi. ಒಟ್ಟು ಇಲ್ಲಿ ಎಂಟು ಪ್ಲ್ಯಾಟ್ಫಾರ್ಮ್ಗಳು ಇದ್ದು ಪ್ರತಿನಿತ್ಯ ನೂರ ಆರು ಟ್ರೈನ್ಗಳು ಸಂಚರಿಸುತ್ತವೆ. HUBLI railway station ಜಗತ್ತಿನ ಅತಿ ಉದ್ದದ ಪ್ಲ್ಯಾಟ್ಫಾರ್ಮ್ ಹೊಂದಿದೆ. ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಬ್ರಿಟಿಷ್ ಕಂಪನಿ ಈ ನಿಲ್ದಾಣವನ್ನು ಸ್ಥಾಪನೆ ಮಾಡಿದ್ದಾರೆ. Number three, Bangarpet junction. ಇಲ್ಲಿ ಒಟ್ಟು ಆರು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದು ಪ್ರತಿನಿತ್ಯ ಸುಮಾರು ನೂರ ಒಂಬತ್ತು ಟ್ರೈನ್ಗಳು ಸಂಚಾರ ಮಾಡುತ್ತವೆ. ಇದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರು ರಾಜ್ಯ ರೈಲ್ವೆಯಿಂದ ನಿರ್ಮಾಣವಾಗಿದೆ. Number two, Yeshwanthpur junction. ಇಲ್ಲಿ ಒಟ್ಟು ಆರು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದು ಪ್ರತಿನಿತ್ಯ ನೂರ ಮೂವತ್ತೊಂದು ಟ್ರೈನ್ಗಳು ಸಂಚಾರ ಮಾಡುತ್ತವೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ರಾಜ್ಯ ರೈಲ್ವೆಯಿಂದ ನಿರ್ಮಾಣವಾಗಿದೆ. Number one, Krantiveera Sangolli Rayanna junction, Bengaluru. ಇಲ್ಲಿ ಒಟ್ಟು ಹತ್ತು ಪ್ಲ್ಯಾಟ್ಫಾರ್ಮ್ಗಳಿದ್ದು ಪ್ರತಿದಿನ ಸುಮಾರು ನೂರ ಇಪ್ಪತ್ತು ಟ್ರೈನ್ಗಳು ಸಂಚಾರ ಮಾಡುತ್ತವೆ. ಇನ್ನು ಈ ನಿಲ್ದಾಣ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಂಡಿಯನ್ ರೈಲ್ವೆಯಿಂದ ನಿರ್ಮಾಣವಾಗಿದೆ. ರೈಲುಗಳ ಸಂಚಾರದ ಪ್ರಕಾರ ಯಶವಂತಪುರ ಸ್ಟೇಷನ್ ನಂಬರ್ ಒನ್ ಸ್ಥಾನದಲ್ಲಿ ಬರಬೇಕು. ಆದರೆ ಜನಸಂದಣಿ ಆಧಾರ ಮತ್ತು ಪ್ಲ್ಯಾಟ್ಫಾರ್ಮ್ಗಳ ಸಂಖ್ಯೆಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಂಕ್ಷನ್ ಮೊದಲನೇ ಸ್ಥಾನದಲ್ಲಿದೆ. ಇನ್ನು ನಿಮ್ಮ ನೆಚ್ಚಿನ ರೈಲ್ವೆ ಸ್ಟೇಷನ್ ಯಾವುದು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಮರೀದಿರ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಮ್ಮ ಪಬ್ಲಿಕ್ ಇನ್ಫಾರ್ಮರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.